ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಹಾಗೆ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಅನೇಕ ದಿನಗಳಿಂದ ನಿಮ್ಮಲ್ಲಿ ಸಾಕಷ್ಟು ಜನಗಳು ನಮಗೆ ಕರೆ ಮಾಡಿ ಕೇಳುತ್ತಿರುವಂತಹ ಒಂದು ಸಾಮಾನ್ಯ ಪ್ರಶ್ನೆ ಎಂದರೆ, ಗುರುಗಳೇ, ಮನೆಯಲ್ಲಿ ಅಶಾಂತಿ, ಮನೆಯಲ್ಲಿ ಒಬ್ಬರಲ್ಲೊಬ್ಬರಿಗೆ ಅಂದರೆ ಕುಟುಂಬ ಸದಸ್ಯರಲ್ಲಿ ಹೊಂದಾಣಿಕೆ ಇಲ್ಲದೇ ಇರತಕ್ಕಂಥದ್ದು, ಹಾಗೆ ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳು, ಯಾವುದೇ ಒಂದು ಕೆಲಸ ಮಾಡಲು ಹೋದಾಗ ವಿನಾಕಾರಣ ಅದರಲ್ಲಿ ಸಮಸ್ಯೆಗಳೆದುರಾಗಿ ಅಂದುಕೊಂಡಂತಹ ಕಾರ್ಯಗಳು ಸಕಾಲಕ್ಕೆ ಪೂರ್ಣವಾಗದೇ ಇರುವಂತಹ ಸಮಯದಲ್ಲಿ ನಮಗೆ ನಾವೇ ಮಾಡಿಕೊಳ್ಳಬಹುದಾದಂತಹ ಯಾವುದಾದರೂ ಸರಳ ಮಾರ್ಗದ ತಂತ್ರಗಳಿದ್ದರೆ ತಿಳಿಸಿಕೊಡಿ ಎಂದು ನಿಮ್ಮಲ್ಲಿ ಅನೇಕರು ಕೇಳಿರುತ್ತಾರೆ. ವೀಕ್ಷಕರೇ, ಇಂತಹ ಸಮಸ್ಯೆಗಳಿಗೆ ಮುಖ್ಯ ಕಾರಣವೆಂದರೆ ಜನದೃಷ್ಟಿ, ನರದೃಷ್ಟಿ ಅಥವಾ ಜನಘೋಷ ಅಥವಾ pithrudoshanivaranakannada. ಹಾಗೆ ಕೆಲವೊಂದು ಬಾರಿ ನಮ್ಮ ಒಂದು ಏಳಿಗೆಯನ್ನು ಸಹಿಸದೇ ಇರತಕ್ಕಂತಹ ನಮ್ಮ ಸಂಬಂಧಿಕರಲ್ಲಾಗಲಿ ಅಥವಾ ನಮ್ಮ ಸ್ನೇಹಿತರಲ್ಲಾಗಲಿ ನಮ್ಮ ನೆರೆಹೊರೆಯರು ಯಾವುದೋ ಒಂದು ಸಮಸ್ಯೆಗಳನ್ನು ನಮ್ಮಲ್ಲಿ ತಂದುಕೊಟ್ಟಾಗ ನಮಗೆ ನಾವೇ ನಮ್ಮ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಸರಳ ಉಪಾಯಗಳಿಂದ ಈಗಾಗಲೇ ತಿಳಿಸಿದಂತಹ ಸಮಸ್ಯೆಗಳಿಗೆ ಖಂಡಿತವಾಗಿಯೂ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಮೊದಲಿಗೆ ಯಾವುದೇ ಒಂದು ಶುಕ್ರವಾರ ಈ ತಂತ್ರವನ್ನು ಬೆಳಿಗ್ಗೆ ಎಂಟು ಮೂವತ್ತರ ಒಳಗಾಗಿ ಅಥವಾ ಸಂಜೆ ಆರು ಮೂವತ್ತರ ನಂತರ ಈ ಒಂದು ಉಪಾಯವನ್ನು ಮಾಡಬಹುದು. ಅತಿ ಸರಳವಾದಂತಹ ಈ ಉಪಾಯವನ್ನು ಮಾಡುವುದರಿಂದ ನಿಮಗಿರುವಂತಹ ಸಮಸ್ಯೆಗಳಿಗೆ ಶಾಶ್ವತವಾದಂತಹ ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದು. ತಾವು ಒಂದು ಗಾಜಿನ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ಹಾಲನ್ನು ತೆಗೆದುಕೊಳ್ಳಬೇಕು. ಗಾಜಿನ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ಹಾಲನ್ನು ತೆಗೆದುಕೊಂಡು ನಮ್ಮ ಅಡುಗೆ ಕೋಣೆಯಲ್ಲೇ ಸಿಗುವಂತಹ ಸರಳ ವಸ್ತು ನಮ್ಮ ಅಡುಗೆ ಕೋಣೆಯಲ್ಲಿ ಸಿಗುವಂತಹ ಸರಳ ವಸ್ತು ಐದು ಲವಂಗಗಳು. ಐದು ಲವಂಗಗಳನ್ನು ಈ ಒಂದು ಗಾಜಿನ ಪಾತ್ರೆಯಲ್ಲಿರ್ತಕ್ಕಂತಹ ಹಾಲಿನಲ್ಲಿ ಬೆರೆಸಬೇಕಾಗಿರುತ್ತೆ. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಬೆರೆಸಬೇಕು. ಗಾಜಿನ ಪಾತ್ರೆಯನ್ನೇ ಬಳಸಬೇಕಾಗಿರುತ್ತದೆ. ಗಾಜು ರಾಹುವಿಗೆ ಸಂಬಂಧಿಸಿದ ವಸ್ತುವಾಗಿರುತ್ತದೆ. ಹಾಗಾಗಿ ಗಾಜಿನ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ಹಾಲು, ಐದು ಲವಂಗಗಳು, ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಬೆರೆಸಿ ಈ ತಂತ್ರವನ್ನು ಬೆಳಿಗ್ಗೆ ಎಂಟು ಮೂವತ್ತರ ಒಳಗಾಗಿ ಅಥವಾ ಸಂಜೆ ಆರು ಮೂವತ್ತರ ನಂತರ ಮಾಡಬೇಕಾಗಿರುತ್ತದೆ. ಈ ರೀತಿ ಬೆರೆಸಿರುವಂತಹ ಈ ಹಾಲಿನ ಪಾತ್ರೆಯನ್ನು ನಿಮ್ಮ ಬಲಗೈಯಲ್ಲಿಡಿದು ನಿಮ್ಮ ಮನೆಯ ಪ್ರತಿಯೊಂದು ಕೋಣೆಯಲ್ಲೂ ತಾವು ಅದನ್ನು ತೋರಿಸುತ್ತಾ ಪ್ರತಿಯೊಂದು ಕೋಣೆಯಲ್ಲೂ ಓಡಾಡಬೇಕಾಗಿರುತ್ತದೆ. ಮನೆಯ ಪ್ರತಿಯೊಂದು ಕೋಣೆಯಲ್ಲೂ ಈ ಹಾಲಿನ ಪಾತ್ರೆಯೊಂದಿಗೆ ನೀವು ಓಡಾಡಿದ ನಂತರ ನಿಮ್ಮ ಅಡುಗೆ ಕೋಣೆಯಲ್ಲಿರುವಂತಹ ಅಡುಗೆ ಕೋಣೆಯಲ್ಲಿ ಒಂದು ಈಶಾನ್ಯ ದಿಕ್ಕಿದ ಒಂದು ಮೂಲೆಯಲ್ಲಿ ಈ ಒಂದು ಪಾತ್ರೆಯನ್ನು ಇರಿಸಬೇಕು. ಶುಕ್ರವಾರ ಬೆಳಿಗ್ಗೆ ಸಮಯದಲ್ಲಿ ಮಾಡಿದ್ದರೂ ಸಹ ಅಥವಾ ಸಂಜೆ ಆರು ಮೂವತ್ತರ ನಂತರ ಪ್ರಯತ್ನ ಮಾಡಿದ್ದರೂ ಸಹ ಈ ಒಂದು ಗಾಜಿನ ಪಾತ್ರೆ, ಹಾಲಿರುವಂತಹ ಒಂದು ಗಾಜಿನ ಪಾತ್ರೆಯನ್ನು ಆ ಸ್ಥಳದಲ್ಲಿಟ್ಟಿರಬೇಕು. ನಂತರ ಅಂದರೆ ನಂತರದ ದಿನ ಬೆಳಿಗ್ಗೆ ಈ ಒಂದು ಪಾತ್ರೆಯಲ್ಲಿರುವಂತಹ ಹಾಲು, ಹಾಗೆ ಅದರಲ್ಲಿರುವಂತಹ ಐದು ಲವಂಗಗಳು, ಹಾಗೆ ಒಂದು ಚಿಟಿಕೆ ಅರಿಶಿನವನ್ನು ಏನು ಬೆರೆಸಿದ್ದೇವೆ ನಾವು, ಈ ಪದಾರ್ಥವನ್ನೆಲ್ಲ ತೆಗೆದುಕೊಂಡು ಹೋಗ್ಬಿಟ್ಟು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಒಂದು ಗಿಡದ ಬುಡಗಳಿಗೆ ಈ ಒಂದು ಹಾಲನ್ನು ಹಾಕಿ ಬರಬೇಕು. ಈ ರೀತಿ ಮಾಡೋದ್ರಿಂದ ಒಂದು ವೇಳೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಇದ್ದರೂ ಸಹ ಇವೆಲ್ಲವೂ ಮನೆಯಿಂದ ಹೊರ ಹೋಗುತ್ತದೆ. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬುತ್ತದೆ. ಮನೆಯಲ್ಲಿ ಕುಟುಂಬ ಸದಸ್ಯರ ಮಧ್ಯೆ ಹೊಂದಾಣಿಕೆ ಬಹಳ ಚೆನ್ನಾಗಿ, ಹಾಗೆ ದಂಪತಿಗಳ ಮಧ್ಯೆ ನಿಮ್ಮ ಒಂದು ಮಕ್ಕಳ ನಡುವೆ ಒಂದು ಬಾಂಧವ್ಯ, ಪ್ರೀತಿ ಹೆಚ್ಚಾಗಲು ಇದು ಅತಿ ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತದೆ. ಹಾಗೆ ಇನ್ನು ನರದೃಷ್ಟಿ, ಜನದೃಷ್ಟಿ, ನಾವು ಮಾಡ್ತಿರ್ತಕ್ಕಂತಹ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತು ಹೋಗಿರ್ತಕ್ಕಂಥದ್ದು, ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳದೇ ಇರತಕ್ಕಂತಹ ಸಮಸ್ಯೆಗಳಿಗೆ ಗುರುವಾರದಂದು ಗುರುವಾರದಂದು ಇದೇ ರೀತಿಯ ಒಂದು ಗಾಜಿನ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ಹಾಲನ್ನು ತೆಗೆದುಕೊಂಡು ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಬೆರೆಸಬೇಕು. ಹಾಲಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಬೆರೆಸಿ ಈ ಒಂದು ಗಾಜಿನ ಪಾತ್ರೆಯನ್ನು ನಿಮ್ಮ ಮನೆಯ ಒಂದು ದೇವರ ಕೋಣೆಯಲ್ಲಿ ಇಟ್ಟಿರಬೇಕು. ಗುರುವಾರದಂದು ಈ ಒಂದು ತಂತ್ರವನ್ನು ಮಾಡಬೇಕಾಗಿರ್ತದೆ. ದೇವರ ಕೋಣೆಯಲ್ಲಿಟ್ಟಂತಹ ಈ ಹಾಲಿನ ಪಾತ್ರೆಯನ್ನು ನಂತರದ ದಿನ ಅಂದರೆ ಶುಕ್ರವಾರದ ಬೆಳಗ್ಗೆ ಈ ಪಾತ್ರೆಯಲ್ಲಿರ್ತಕ್ಕಂಥ ಅರಿಶಿಣದಿಂದ ಬೆರೆಸಿರ್ತಕ್ಕಂಥ ಈ ಒಂದು ಹಾಲನ್ನು ಕಪ್ಪು ಬಣ್ಣದ ಕಪ್ಪು ಬಣ್ಣದ ನಾಯಿ ಕಪ್ಪು ಬಣ್ಣದ ನಾಯಿಗೆ ಈ ಹಾಲನ್ನಿಡುವುದರಿಂದ ನಿಮ್ಮ ಕಾರ್ಯಗಳು ಸಕಾಲಕ್ಕೆ ಪೂರ್ಣಗೊಳ್ಳುತ್ತವೆ. ಯಾವುದೇ ನರದೃಷ್ಟಿ, ಪಿತೃದೋಷಗಳು, ಜನದೃಷ್ಟಿಗಳಿಂದ ಬರುವಂತಹ ಅನೇಕ ರೀತಿಯ ಸಮಸ್ಯೆಗಳಿಗೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳೋದ್ರಿಂದ ನೀವು ಒಂದು ಅದ್ಭುತವಾದಂತಹ ಒಂದು ಫಲಿತಾಂಶವನ್ನು ಪಡೆಯುತ್ತೀರಿ. ತುಂಬ ಸರಳವಾದದ್ದು. ಅನೇಕರು ಈ ಸಮಸ್ಯೆಗೆ ಪರಿಹಾರವನ್ನು ತಿಳಿಸಿಕೊಡಿ ಎಂದು ನಮಗೆ ಕರೆ ಮೂಲಕ ಕೇಳಿರೋದ್ರಿಂದ ಇಂದಿನ ಈ ಸಂಚಿಕೆಯಲ್ಲಿ ಈ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದೇನೆ. ವೀಕ್ಷಕರೇ, ಇನ್ನೂ ಹೆಚ್ಚಿನ ಧರ್ಮಸಿದ್ಧ ತಾಂತ್ರಿಕ ವಿದ್ಯಾ ಪೂಜಾ ವಿಧಾನಗಳನ್ನು ತಿಳಿದುಕೊಳ್ಳಲು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.